ರಾಜ್ಯದ ಮಾಜಿ ಮುಖ್ಯಮಂತ್ರಿ, ಮಾಜಿ ವಿದೇಶಾಂಗ ಸಚಿವ sm krishna ನಿನ್ನೆ ತಡರಾತ್ರಿ ಬೆಂಗಳೂರಿನ ಸದಾಶಿವನಗರದ ತಮ್ಮ ನಿವಾಸದಲ್ಲಿ ಹೃದಯಾಘಾತದಿಂದ ನಿಧನರಾಗಿದ್ದಾರೆ. ರಾಜ್ಯ ಕಂಡ ಅಪರೂಪದ ರಾಜಕಾರಣಿಯಾಗಿದ್ದ sm krishna ಕಳೆದ ಕೆಲವು ತಿಂಗಳುಗಳಿಂದ ವಯೋಸಹಜ ಕಾಯಿಲೆಗಳಿಂದ ಬಳಲ್ತಾ ಇದ್ರು. ಬೆಂಗಳೂರಿನ ವೈದೇಹಿ ಹಾಗೂ ಮಣಿಪಾಲ್ ಆಸ್ಪತ್ರೆಯಲ್ಲಿ ಅವರಿಗೆ ಚಿಕಿತ್ಸೆಯನ್ನ ಕೊಡಿಸಲಾಗಿತ್ತು. ಬಳಿಕ ಮನೆಯಲ್ಲೇ ಇದ್ದ sm krishna ನಿನ್ನೆ ತಡರಾತ್ರಿ ನಿಧನರಾಗಿದ್ದಾರೆ. ಅವರಿಗೆ ತೊಂಬತ್ತೆರಡು ವರ್ಷ ವಯಸ್ಸಾಗಿತ್ತು. ಸಾವಿರದ ಒಂಬೈನೂರ ಮೂವತ್ತ ಎರಡರಲ್ಲಿ ಜನಿಸಿದ ಸೋಮನಹಳ್ಳಿ ಮಲ್ಲಯ್ಯಗೌಡ ಕೃಷ್ಣ ಅವರು ಮುಖ್ಯಮಂತ್ರಿ, ರಾಜ್ಯಪಾಲ, ವಿದೇಶಾಂಗ ಸಚಿವರಾಗಿಯೂ ಸೇವೆಯನ್ನ ಸಲ್ಲಿಸಿದ್ರು. ಬಹುಕಾಲ ಕಾಂಗ್ರೆಸ್ ಪಕ್ಷದ ಸದಸ್ಯರಾಗಿದ್ದ ಅವರು ನಂತರ ಬಿಜೆಪಿ ಸೇರ್ಪಡೆಯಾಗಿದ್ರು. ಸದಾ ಫಿಟ್ ಅಂಡ್ ಫೈನ್ ಆಗಿರ್ತಾ ಇದ್ದ sm krishna ಅವರು ಇದ್ದಕ್ಕಿದ್ದಂತೆ ಡಲ್ ಆಗೋದಕ್ಕೆ ಕಾರಣ ಆ ಒಂದು ಘಟನೆ. ಅಲ್ಲಿಯವರೆಗೆ ಕೃಷ್ಣ ಅವರು ಲವಲವಿಕೆಯಿಂದಲೇ ಇದ್ರು. ಆದ್ರೆ ಎರಡು ಸಾವಿರದ ಹತ್ತೊಂಬತ್ತು ಜುಲೈ ಇಪ್ಪತ್ತೊಂಬತ್ತರಂದು ನಡೆದ ಆ ಘಟನೆ sm krishna ಅವರಿಗೆ ಕೊನೆ ಕ್ಷಣದವರೆಗೂ ಕಾಡ್ತಾ ಇತ್ತು. ಪ್ರತಿದಿನ ಅದೇ ನೋವಿನಲ್ಲಿ ಅವರು ದಿನಗಳನ್ನ ಕಳೀತಾ ಇದ್ರು. ಅದೇ ಅವರ ಅಳಿಯ ಕೆಫೆ ಕಾಫಿ ಡೇ ಮಾಲೀಕ ಸಿದ್ಧಾರ್ಥ ಹೆಗ್ಡೆ ಆತ್ಮಹತ್ಯೆ ಪ್ರಕರಣ. ಯಾವಾಗ ಅಳಿಯ ಎಲ್ಲರನ್ನ ಬಿಟ್ಟು ಹೊರಟು ಹೋದ್ರೋ ಅವತ್ತಿನಿಂದ sm krishna ಡಲ್ ಆಗ್ತಲೇ ಹೋದ್ರು. ಅಳಿಯನ ಸಾವಿನ ನೋವು ಪ್ರತಿದಿನ ಕಾಡೋದಕ್ಕೆ ಶುರುವಾಯಿತು. ಈ ಘಟನೆ ಬಗ್ಗೆ ಸಾಕಷ್ಟು ಬಾರಿ sm krishna ಅವರೇ ಹೇಳಿಕೊಂಡಿದ್ರು. ಅಂದಿನಿಂದ ಆಕ್ಟಿವ್ ಆಗಿದ್ದ ಕೃಷ್ಣ ಅವರು ನಿಧಾನಕ್ಕೆ ಮಂಕಾದ್ರು. ಆರೋಗ್ಯದ ಸಮಸ್ಯೆಗಳು ಹೆಚ್ಚಾದವು. ಹೀಗಾಗಿ ವಯಸ್ಸಾದ್ರೂ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿದ್ದ sm krishna ವಯೋಸಹಜ ಕಾಯಿಲೆಯಿಂದ ಆಗಾಗ್ಗೆ ಆಸ್ಪತ್ರೆ ಸೇರೋದಕ್ಕೆ ಶುರುವಾಯಿತು. ಪದೇ ಪದೇ ಆಸ್ಪತ್ರೆಗೆ ದಾಖಲಾಗ್ತಲೇ ಬಂದರು sm krishna. ಆ ಬಳಿಕ ಸರಿಯಾಗಿ ಅವರು ಚೇತರಿಸಿಕೊಳ್ಳಲೇ ಇಲ್ಲ. ಕೊನೆ ಕ್ಷಣದವರೆಗೂ ಅವರು ಅದೇ ನೋವಿನಲ್ಲಿ ದಿನಗಳನ್ನ ಕಳೀತಾ ಇದ್ರು ಅಂತ ಅವರ ಆಪ್ತರು ಹೇಳ್ಕೊಂಡಿದ್ದಾರೆ. ಇದೀಗ ನಿನ್ನೆ ಅದೇ ನೋವಿನಲ್ಲಿ ರಾತ್ರಿ ಅವರು ಇಹಲೋಕವನ್ನ ತ್ಯಜಿಸಿದ್ದಾರೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.